Shakti Astra ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ.
ದಾಸರಳ್ಳಿ ಕ್ಷೇತ್ರದ ಅಬ್ಬಿಗೆರೆಯಲ್ಲಿ ನೂತನವಾಗಿ ಪುನರುಜ್ಜೀವನಗೊಂಡ ಸೀತಾರಾಮಾಂಜನೇಯ ಹಾಗೂ ಪದ್ಮಾವತಿ ಸಮೇತ ಶ್ರೀ ವೆಂಕಟೇಶ್ವರ ದೇವಾಲಯ. ದಿವ್ಯ ಸಾನ್ನಿಧ್ಯದಲ್ಲಿ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ಅವಧೂತ ವಿನಯ್ ಗುರುಜಿ ಸ್ವಾಮಿಗಳು, ಹಲವು ಪೀಠಾಧ್ಯಕ್ಷರು. ಭಗವಂತನ ದರ್ಶನ ಪಡೆದ ಮಾನ್ಯ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಚಿವರಾದ ಕೃಷ್ಣ ಬೈರೇಗೌಡ, ಶ್ರೀ ರಾಮಲಿಂಗಾರೆಡ್ಡಿ, ಶ್ರೀ ಸೀತಾರಾಮ ಸೇರಿದಂತೆ ಹಲವು ಗಣ್ಯಾತಿ ಗಣ್ಯರು ಭಾಗಿ. Shakti Astra News Kannada, of course, ಇದು ಕನ್ನಡಿಗರ ನಾಡಿಮಿಡಿತ.